ರೈತರು ಯಾರು ಬಡವರಲ್ಲ, ಕಳಕಪ್ಪ ಕಂಬಳಿ. ಅನ್ನ ನೀಡುವ ರೈತರು ಯಾರೂ ಕೂಡ ಬಡವರಲ್ಲ. ಮುಂದೊಂದು ದಿನ ರೈತನ ಬೆಲೆ ಜಗತ್ತಿಗೆ ತಿಳಿಯುತ್ತದೆ. ರೈತರು ಕೇವಲ ವ್ಯವಸಾಯವೊಂದನ್ನೇ ಅವಲಂಬಿಸದೆ ಎಲ್ಲಾ ರಂಗಗಳಲ್ಲೂ ತಮ್ಮನ್ನು ತಾವು ತೊಡಗಿಸಿಕೊಂಡು ಮುಂದೆ ಬರಬೇಕು ಅಂತ ಮಾಜಿ ತಾಲೂಕ್ ಪಂಚಾಯತ್ ಉಪಾಧ್ಯಕ್ಷ ಕಳಕಪ್ಪ ಕಂಬಳಿ ಅವರು ಕರೆ ನೀಡಿದರು. ಮಂಗಳವಾರ ಪಟ್ಟಣದ ಅನ್ನದಾನೀಶ್ವರ ಶಾಖಾ ಮಠದಲ್ಲಿ ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸಂಘದ ಕ್ರಿ- ಕಿಸಾನ್ ಸೇನಾ ಸಂಘದ ಉದ್ಘಾಟನಾ ಸಮಾರಂಭದಲ್ಲಿ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ರೈತ ಸಂಘಟನೆಗಳು ಜನಪ್ರತಿನಿಧಿಗಳ ಮರುಳು ಮಾತಿಗೆ ಬಲಿಯಾಗದೆ ಮುಗ್ಧ ರೈತರ ಕಣ್ಣೀರು ಒರೆಸುವ ಸಂಘಟನೆಗಳಾಗಬೇಕು. ಕೆಲವೊಂದೆಡೆ ರೈತರ ಪ್ರತಿಭಟನೆಗೆ ನಿಂತರೆ ಸರ್ಕಾರ ನಡುಗುವಂತಹ ಪ್ರತಿಭಟನೆಗಳು ಈ ಹಿಂದೆ ನಡೆದಿದ್ದಾವೆ ಎಂದರು. ಇಂದಿನ ದಿನದಲ್ಲಿ ರೈತರು ಬೆಳೆದ ಬೆಳೆಗಳಿಗೆ ಸೂಕ್ತ ಮಾರುಕಟ್ಟೆ ಇಲ್ಲದೆ ಇರುವುದು ಹಾಗೂ ಸರ್ಕಾರ ಸರಿಯಾದ ಸಮಯಕ್ಕೆ ಬೆಂಬಲ ಬೆಲೆ ನೀಡದೇ ಇರುವುದು ರೈತರ ಪಾಲಿನ ದುರಂತವಾಗಿದೆ. ಇದರ ಲಾಭವನ್ನ ದಲ್ಲಾಳಿಗಳು ಪಡೆಯುವಂತಾಗಿದೆ ಎಂದರು. ಸರ್ಕಾರದ ಯಾವ ಯೋಜನೆಗಳು ರೈತರಿಗೆ ಸಮರ್ಪಕವಾಗಿ ಸಿಗ್ತಾ ಇಲ್ಲ. ಈ ಹಿಂದೆ ರೈತ ಮುಖಂಡ ನಂಜುಂಡಸ್ವಾಮಿಯವರ ರೈತಪರ ಹೋರಾಟದ ಮೂಲಕ ರೈತರಿಗೆ ಅನೇಕ ಯೋಜನೆಗಳನ್ನು ತಲುಪಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಆದ್ದರಿಂದ ರೈತರು ಬಲಿಷ್ಠ ಹೋರಾಟಗಳ ಮೂಲಕ ಸಂಘಟನೆಗಳನ್ನು ಬಲಪಡಿಸಿ ರೈತರ ಶ್ರೇಯೋಭಿವೃದ್ಧಿಗೆ ಶ್ರಮಿಸಬೇಕು ಅಂತ ಹೇಳಿದರು. ಈ ವೇಳೆ ಕುಷ್ಟಗಿಯ ರೈತ ಮುಖಂಡ ಸಿ ಕೆ ಪಾಟೀಲ್ ಅವರು ಕೂಡ ಮಾತನಾಡಿದರು. ನಂತರ ರೈತ ಮುಖಂಡರಾದ ಪಚ್ಚೆ ನಂಜುಂಡ ಅವರು ಸ್ವಾಮಿಯವರು ಕೂಡ ಈ ಸಂದರ್ಭದಲ್ಲಿ ರೈತರ ಬಗ್ಗೆ ಮಾತನಾಡಿದರು. ಇನ್ನು ದೇಶದಲ್ಲಿ ಸಾಲದ ಸುಳಿಗೆ ಸಿಲುಕಿ ಸಾವಿರಾರು ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಯಾವ ಜನಪ್ರತಿನಿಧಿಗಳಾಗಲಿ, ಯಾವ ರಾಜಕಾರಣಿಗಳಾಗಲಿ ಸಾಲದ ಸುಳಿಗೆ ಸಿಲುಕಿ ಆತ್ಮಹತ್ಯೆ ಮಾಡಿಕೊಂಡ ಉದಾಹರಣೆ ಇಲ್ಲ. ರೈತರು ತಮ್ಮ ವ್ಯವಸಾಯಕ್ಕೆ ಮೈಕ್ರೋ ಫೈನಾನ್ಸ್ಗಳಲ್ಲಿ ಸಾಲ ಸೂಲ ಮಾಡಿಕೊಂಡಿದ್ದು ಹಣ ಮರುಪಾವತಿಸಲಾಗದೆ ಕೆಲವೊಂದಿಷ್ಟು ರೈತರು ಆತ್ಮಹತ್ಯೆ ಮಾಡಿಕೊಂಡ್ರೆ ಇನ್ನಷ್ಟು ರೈತರು ಕುಟುಂಬ ಸಮೇತ ಊರು ಬಿಟ್ಟು ಓಡಿ ಹೋದ ಪ್ರಸಂಗಗಳು ಜರುಗಿವೆ. ಇದಕ್ಕೆಲ್ಲ ಕಡಿವಾಣ ಹಾಕಲು ರೈತ ಸಂಘಟನೆಗಳು ಬಲಿಷ್ಠಗೊಂಡು ಸರ್ಕಾರದ ಗಮನ ಸೆಳೆಯಬೇಕಿದೆ ಅಂತ ಹೇಳಿದರು. ತದನಂತರ ಮುಖಂಡರಾದ ಸುರೇಶ ಬೂಮ್ರೆಡ್ಡಿ, ರಾಮಣ್ಣ ಭಜಂತ್ರಿ, ಭಾಗ್ಯರಾಜು ಎಚ್ ಅವರು ಮಾತನಾಡಿದರು. ನಂತರದಲ್ಲಿ ವಿವಿಧ ರಂಗಗಳಲ್ಲಿ ಸೇವೆ ಸಲ್ಲಿಸಿದ ನೌಕರರಿಗೆ, ಮುಖಂಡರಿಗೆ ಸನ್ಮಾನಿಸಲಾಯಿತು. ವೇದಿಕೆಯ ಸಾನ್ನಿಧ್ಯವನ್ನ ಅನ್ನದಾನೀಶ್ವರ ಮಠದ ಮಹಾದೇವ ಸ್ವಾಮೀಜಿಗಳು ವಹಿಸಿದ್ರು. ಈ ಸಂದರ್ಭದಲ್ಲಿ ಮುಖಂಡರಾದ ಅರವಿಂದಗೌಡ ಪಾಟೀಲ್, ಅಂದಪ್ಪ ಜವಳಿ, ಶರಣಮ್ಮ ಶರಣಪ್ಪ ದೊಡ್ಮನಿ, ಬಶೀರ್ ಅಹಮದ್ ಮುಲ್ಲಾ, ಜೀವನ್ ಸಾಬ್ ಬಿನ್ನಾಳ್ ಸೇರಿದಂತೆ ಸಂಘದ ಪದಾಧಿಕಾರಿಗಳು, ಅನೇಕ ಗಣ್ಯರು, ಮುಖಂಡರು ವೇದಿಕೆಯ ಮೇಲೆ ಉಪಸ್ಥಿತರಿದ್ದರು. ಕಾರ್ಯಕ್ರಮದ ನಿರೂಪಣೆಯನ್ನ ರಾಣಿಹಳ್ಳಿಯವರು ನೆರವೇರಿಸಿಕೊಟ್ರು. ವರದಿ ಪಂಚಯ್ಯ ಹಿರೇಮಠ, ಕೊಪ್ಪಳ.
ಶ್ರೀ ಪೂಜ್ಯರಾದ ಮಹದೇವ್ ಎಜುಕೇಶನ್ ಇರುವ ಓದಿದಂಥ ರೈತರ ಮಕ್ಕಳುಗಳು ತಿಂದು ಹಾಳು ಮಾಡ್ತಾ ಇದ್ರು, ರಾಜಕಾರಣಿಗಳು ತಿಂದು ಹಾಳು ಮಾಡ್ತಾ ಇದ್ರು, ನಮ್ಮ ರೈತರಿಗೆ ಯಾಕೆ ಮುಟ್ಟುವಲ್ದು ಅಂತ ತಿಳಿಸಿ ಹೇಳಂತ ವ್ಯಕ್ತಿ ಬೇಕಾಗಿದೆ. ಸರ್ಕಾರಗಳು ಸ್ಕೀಮ್ಗಳು ಮಾಡ್ತಾ ಇದಾವೆ. ದೆಹಲಿ ಲೆವೆಲ್ ಹೋಗೋದು ಅಂತ ಯುವಕರು ರೈತ ಸಂಘದಲ್ಲಿ ರೈತರಿಗೆ ಬರ್ತಕ್ಕಂಥ ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯಗಳನ್ನು ಸರಿಯಾದ ರೀತಿಯಿಂದ ರೈತರಿಗೆ ಮುಟ್ಟಿದ್ರೆ ಎಷ್ಟೋ ಅನುಕೂಲ ಆಗುತ್ತೆ. ನಮಗೆ ರೈತರಿಗೆ ಮುಖ್ಯವಾಗಿದ್ದು ಸೃಷ್ಟಿ ಮಳೆ. ಯಾರ ರಾಜಕಾರಣಿ ಅಲ್ಲ, ಯಾವ ಸಿ ಎಂ ಅಲ್ಲ, ಪಿ ಎಂ ಅಲ್ಲ, ಸುಡುಗಾಡಲ್ಲ. ಸರಿಯಾದ ರೀತಿಯಿಂದ ಮಳೆ ಆಗ್ಬಿಟ್ರೆ ಅಂದ್ರೆ ಯಾರು ಬೇಕಾಗಿಲ್ಲ ರೈತರಿಗೆ. ನೀವು ನೋಡ್ಬೋದು, ಸರಿಯಾದ ರೀತಿಯಿಂದ ಮಳೆ ಯಾಕಂದ್ರೆ ರೈತ ಎಲ್ಲೆಲ್ಲಿ ಹೋಗೋದಿಲ್ಲ, ತನ್ನ ಹೊಲ ಏನು, ತನ್ನ ಮನೆಯೇನು, ತಾನೇನು ಖುಷಿಯಾಗಿರ್ತಾನೆ. ಆದ್ರೆ ಮಳೆ ಸರಿಯಾಗಿ ಬರಲಿಲ್ಲ ಅಂದರೆ ಚಿಂತೆಗೀಡಾಗ್ತಾನೆ, ಹಳ್ಳಿಗೆ ಹೋಗ್ತಾನೆ, ನಾನಾ ಚಟ ಕಲಿತಾನೆ. ಆದ್ರೆ ಅದು ಸೃಷ್ಟಿಯ ನಿಯಮ, ಅದು ಯಾರೇನು ಮಾಡೋಕ್ಕಾಗಲ್ಲ. ಮಳೆಯನ್ನು ನಾವು ನೀವು ಮಾಧ್ಯ ಗುರುಗಳನ್ನು ತರೋಕ್ಕಾಗಲ್ಲ. ಈಗ ಐದಾರು ವರ್ಷದಿಂದ ಒಳ್ಳೆಯ ರೀತಿಯಿಂದ ನಮ್ಮ ಒಳ್ಳೆಯ ರೀತಿ ಮಳೆ ಆಗ್ತಾ ಇದೆ, ರೈತ ಖುಷಿಯಾಗಿದ್ದಾನೆ. ಯಾರ ರಾಜಕಾರಣಿಗಳನ್ನು ಅವರು ಆ್ಯಕ್ಚು ಮೊದಲು ನಾವು ಈಗ ನೋಡ್ತಾ ಇದ್ದೀವಿ, ಮೊದಲು ರಾಜಕಾರಣಿಗಳು ಬಂದ್ರೆ ರೈತರು ಬರ್ತಿದ್ದೇ ಇಲ್ಲ, ಕರ್ಕೊಂಡು ಬರ್ಬೇಕಾಗಿತ್ತು ಫಂಕ್ಷನ್. ಯಾಕಂದ್ರೆ ಅವ್ರ ದುಡಿಮೆ ಅವ್ರಿದು ಅವರಲ್ಲೇ ಇರ್ತದೆ. ಈಗ ಕಡಿಮೆ ಆಗ್ಬಿಟ್ಟಿದೆ. ಯಾಕೆ ಕಡಿಮೆ ಆಗಿದೆ? ಮಳೆಗಾಲಕ್ಕೆ. ನೋಡ್ರಿ, ರಾಜಕಾರಣಿಗಳು ಯಾರೇ ಇರ್ಬೋದು, ರೈತರಿಗೆ ಇಂಪಾರ್ಟೆಂಟ್ ಇರ್ತಕ್ಕಂಥ ಅಧಿಕ ಆಫೀಸ್ಗಳು ಯಾವುವು? ತಹಸೀಲ್ office, revenue office, survey office. ಇಲ್ಲಿ ಇಷ್ಟು ಭ್ರಷ್ಟತೆ ನಡೀತಾ ಇದ್ರ ಬಗ್ಗೆ ಯಾರು ಕೇಳೋದೇ ಇಲ್ಲ. ಅವು ಪಾಪ ಅಡ್ಡಾಡಿ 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 ಕಮಿಷನ್ ಏಜೆಂಟಿಗೆ ರೊಕ್ಕ ಕೊಟ್ಟು ಮಾಡಿಸ್ಕೊಂಬರಕತ್ತಾನೆ. ಇದ್ರ ಬಗ್ಗೆ ಯಾರು ಮಾತಾಡಂಗಿಲ್ಲ, ಯಾರು ಕೇಳಂಗಿಲ್ಲ. ಮತ್ತು ನಾವು ರೈತರ ಏಳಿಗೆ ನೋಡ್ತೀವಿ, ರೈತರ ಇದು ಬೇರೆ ಆಫೀಸ್ಗಳು ಹಾಳಾಗಿ ಹೋಗ್ಲಿ. ರೈತ ತನ್ನ ಹೊಲದಲ್ಲಿ ದುಡ್ದಂಥ ದುಡ್ಡಿನಿಂದ ಜೀವನ ಮಾಡ್ತಕ್ಕಂಥ ವ್ಯಕ್ತಿ, ಅದಕ್ಕೆ ಸರ್ಕಾರಿ ಆಫೀಸ್ಗಳು ಯಾವ ಇಂಪಾರ್ಟೆಂಟು ಅವನು ಸರಿ ಮೇಂಟೈನ್ ಮಾಡ್ರಿ, ಅಷ್ಟೇ ಸಾಕು. ನಿಮ್ಮನ್ನ ದೇವ್ರನ್ನ ನೋಡ್ಕೊಂತಾನೆ ರಾಜಕಾರಣಿ. ಇದು ತಪ್ತಾ ಇದೆ. ಅದಕ್ಕೆ ನಾನು ಹೇಳೋದು, ಸಂಘದ ಪದಾಧಿಕಾರಿಗಳು, ಸಂಘದ ಅಧ್ಯಕ್ಷರು ಎರಡು ಶಾಲ್ ಹಾಕ್ಕೊಂಡು ಇಬ್ಬರು ರೈತರಲ್ಲಿ ಕುಂತ್ಕೊಂಡ್ರೆ ಹೆದರ್ತಾರೆ ಅಧಿಕಾರಿಗಳು. ನಾನು ನೋಡೀನಿ, ಕಣ್ಣಾರ ನೋಡೀನಿ. ಅವ್ರೇನು ಐವತ್ತು ಮಂದಿ ಸಾವಿರ ಮಂದಿ ಇರೋದಲ್ಲ ರೈತರು, ನಾಲ್ಕು ಮಂದಿ ರೈತರು ನಾಲ್ಕು ಶಾಲೆ ಇದ್ಬಿಟ್ರೆ ಹೆದರ್ತಾರೆ.
ಅವರಲ್ಲಿ ಹೊಲದಲ್ಲಿ ಬರ್ತಾರ. ಅದನ್ನ ನಾವು ರೈತರು ಹೋಗಿ ರೈತರ ಅಧ್ಯಕ್ಷರು ಇವತ್ತು ರೈತ ಸಂಘದವರು ಮಾಡಿಸಿದ್ರ ಅದು ಪ್ರತಿ ವರ್ಷ ಬೆಳೆ ವಿಮೆ ಬರ್ತಾ. ಆದ್ರೆ ಅದನ್ನ ಇವತ್ತ ಕಂಪನಿಗಳು ಮುಚ್ಚಿ ಹಾಕ್ತವು. ಇವತ್ತು ಅದನ್ನ ನಾವು ವಿಚಾರ ಮಾಡಿ ಇವತ್ತು ಆ ಬೆಳೆ ವಿಮೆ ಬರಂತಾಗ ಮಾಡಬೇಕು. ಮತ್ತು ಈ ರೈತ ಸಂಘ ಕಟ್ಟಿದ್ದು ಒಳ್ಳೇದು. ನನ್ನ ಡೆಲ್ಲಿಲಿಂದ ಇವತ್ತು ನಮ್ಮ ಆತ್ಮೀಯರು ರೈತ ಸಂಘ ಕಟ್ಟಿದ್ದು ಒಳ್ಳೇದು. ಆದ್ರೆ ಇದು ರೈತ ಸಂಘ ದಾರಿ ತಪ್ಪೋಡ್ದು. ಯಾಕಂತಂದ್ರೆ ನಮ್ಮ ರಾಜಕಾರಣಿಗಳು ದಾರಿ ತಪ್ಪಿಸ್ಬಿಡ್ತೀವಿ ನಾವು. ಯಾವುದೋ ಒಂದು ಏನೋ ಹೇಳಿ ನಾವು ಮಾಡ್ತೀವಿ. ನ್ಯಾಯಯುತವಾಗಿ ಇವತ್ತು ಹೋರಾಟ ಇರಬೇಕು. ಆ ಹೋರಾಟ ನಾವು ಮಾಡ್ತಕ್ಕಂಥ ಇವತ್ತು ಮುಗ್ಧ ರೈತರನ್ನೆಲ್ಲ ಹಳ್ಳಿಯಾಗಿಂದ ಕರ್ಕೊಂಬರ್ತೀವಿ. ಆದ್ರೆ ಅಂತಂದ್ರೆ ರಾಜಕಾರಣಿಗಳು ಒಂದು ಏನೋ ಮಾತು ಕಿವಿಯಾಗಿ ಹೇಳಿ ಆ ಆ ಹೋರಾಟವನ್ನು ಸೆದೆ ಬಿಡತಕ್ಕಂಥ ಕೆಲಸ ಮಾಡ್ತೀವಿ. ಅದು ಆಗ್ಬಾರ್ದು. ಇವತ್ತು ನಮ್ಮ ಮೈಸೂರು ಭಾಗದಿಂದ ರೈತ ಸಂಘದ ಮುಖಂಡರದಲ್ಲ, ಇವತ್ತು ಅವ್ರ ಹೋಟ ಹೋರಾಟ ನೋಡೋಕು. ಇವತ್ತು ನೀರು ಬರ್ಲಿಕ್ಕ, ಇವತ್ತು ಬೆಳೆಗೆ ನೀರು ಕೊಡ್ಲಿಕ್ಕಂತಂದ್ರೆ ಅವ್ರು ಪ್ರಾಣ ತ್ಯಾಗಕ್ಕೆ ಸಿದ್ಧ ಅದಾರ.
ಹಿಂದೆ ನಂಜುಂಡಿ ಸ್ವಾಮಿಯವರು ಈಗ ಮೂವತ್ತು ಇಪ್ಪತ್ತೈದರಿಂದ ಮೂವತ್ತು ವರ್ಷ ಆಗಿರ್ಬೇಕು, ಇಲ್ಲ ದೊಡ್ಡ ಸಮಾವೇಶ ಆಯ್ತು. ಆದ್ರೆ ಅದು ಬರ್ಬರ್ತಾ ಬರ್ಬರ್ತಾ ಕ್ಷೀಣಿತವಾಗಿಬಿಡ್ತು. ಆದ್ರೆ ಈಗ ಇಪ್ಪತ್ತೈದು ವರ್ಷದಿಂದ ಈಗ ಬಂದ್ರು ನಮಗೆ ಈಗಲೂ ಒಂದು ಸ್ವಲ್ಪ ರೈತ ಸಂಘದ ಬಗ್ಗೆ.
ಎರಡು ನೂರು ಜನ ಇವತ್ತು ನನ್ನ ಸಂಸ್ಥೆ ಮತ್ತು ನನ್ನ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆದ್ರ ಇವತ್ತಿನ ಹುಡುಗರಿಗೆ ಏನಂದ್ರೆ ತಡ್ಕನ ಅಷ್ಟು ಕೆಪಾಸಿಟಿ ಇಲ್ಲ. ಇವತ್ತು ಕೆಲ್ಸಕ್ಕೆ ಬರ್ತಿರ್ತಾರೆ, ಇನ್ನು ಇಂಟರ್ವ್ಯೂ ಬರ್ತಾರ. ಇಂಟರ್ವ್ಯೂ ಬಂದಾಗ ಅವ್ರು ಏನಂತಾರೆ ಗೊತ್ತ? ನನಗೆ ಪಗಾರ ಎಷ್ಟು ಕೊಡ್ತೀರಿ ಅಂತ ಮೊದಲು ಕೇಳ್ತಾರ. ಆದ್ರೆ ನಾನು ಯಾವ ರೀತಿ ಕೆಲಸ ಮಾಡಬೇಕು, ನನ್ನ ಕೆಲಸಕ್ಕೆ ತಕ್ಕಂಗ ಮುಂದೊಂದು ದಿನ ನನಗೊಂದು ಅವಕಾಶ ಸಿಗುತ್ತ, ಇಲ್ಲೇ ಯಾಕೆ ನಾನು ಆಗಬಾರ್ದು ಅಂತಂದು ಅನ್ನಂಥ ಮನಸ್ಥಿತಿ ಇವತ್ತು ನಮ್ಮ ಯುವಕರಿಗಿಲ್ಲ. ಇವತ್ತು ಏನಾದ್ರೂ ಒಂದು ಮಾಡ್ಬೇಕಂದ್ರೆ ತಾಳ್ಮೆ ಬೇಕೇ ಬೇಕು. ಇವತ್ತು ಒಂದು ದಿವಸ ಬರೀ ಒಂದು ಎಂಬತ್ತು ರೂಪಾಯಿ ಆಡು ತಗೊಂಡು ಎಂಬತ್ತು ರೂಪಾಯಿದಾಗ ಎರಡ್ನೂರ ಐವತ್ತು ಕುರಿ ಮಾಡ್ಬೇಕಂದ್ರೆ ಎಷ್ಟು ತಾಳ್ಮೆ ತಗೊಂಡಿರ್ಬೇಕು ನಾನು ಹೇಳ್ರಿ ನೋಡೋಣ. ಇವತ್ತು ಆ ತಾಳ್ಮೆ ಇದ್ದಾಗ ಮಾತ್ರ ಇವತ್ತೊಂದು ಕಂಪನಿ ಐತಲ್ಲ, ಒಬ್ಬ ಓನರ್ ಆಗೈತಲ್ಲ, ನಾನು ಇವತ್ತು ಈ ಜಗಕ್ಕೆ ಬರಕ್ ನಂಗೆ ಸಾಧ್ಯತೆ ಆಗೈತೆ. ಇವತ್ತು ನನ್ನ ನಾನು ಹೇಳಕ್ಕೆ ನಾನು ಇಷ್ಟಪಡ್ತೀನಿ, ರೈತರು ಇವತ್ತು ಯಾರು ನಾವು ಬಡವರಲ್ಲ. ನಾವೇನಪ್ಪಾ ಅಂತಂದ್ರ ಬಿಸ್ನೆಸ್ ಮಾಡೋರ್ನ ಬಿಸ್ನೆಸ್ ಮಾಡಕ ಬಿಡ್ತಾ ಇದ್ದೀವಿ, ಜಾಬ್ ಮಾಡೋರ್ನ ಜಾಬ್ ಮಾಡಕ ಬಿಡ್ತಾ ಇದ್ದೀವಿ, ರಾಜಕೀಯ ಮಾಡೋರ್ನ ರಾಜಕೀಯ ಮಾಡಕ ಬಿಡ್ತಾ ಇದ್ದೀವಿ. ಯಾಕಂದ್ರೆ ರೈತ ನಾವು ಎಲ್ಲಾ ರಂಗದೊಳಗೂ ನಾವ್ ಇರ್ಬೇಕು. ಇವತ್ತು ರೈತಕ್ಕೆ ಮಾಡು, ರೈತಕ್ಕಿಲ್ಲಿಂದ ಒಳ್ಳೆ ಎಜುಕೇಶನ್ ಕಲಿ, ಎಜುಕೇಶನ್ಲಿಂದ ದೇವ್ರ ಅವಕಾಶ ಕೊಟ್ಟರೆ ಐತಲ್ಲ ಗೌರ್ಮೆಂಟ್ ಜಾಬ್ಗೆ ಹೋಗು, ಇಲ್ಲ ಅಂದ್ರೆ ನಿನ್ನ ಹೊಲ್ದಾಗ ಬೆಳೆದಂಥ ಧಾನ್ಯಗಳನ್ನ ಅದನ್ನೇ ಒಂದು ಮಾರ್ಕೆಟಿಂಗ್ ಮಾಡಿತಲ್ಲ ನೀನೊಬ್ಬ ಬಿಸ್ನೆಸ್ ಕಾರ್ನಾಗು. ಇವತ್ತು ಇಂಥ ಒಂದು ಮನಸ್ಥಿತಿ ನಾವು ಇಟ್ಕೊಂಡು ಹೋದ್ರ ನಾವು ಸ ನೂರಕ್ಕೂ ನೂರ ಒಂದು ಪರ್ಸೆಂಟೇಜ್ ಜೀವನದಾಗ ನಾವು ಯಶಸ್ಸು ಕಾಣ್ಲಿಕ್ಕೆ ಸಾಧ್ಯ ಐತೆ ಅಂತ ನಾನು ಹೇಳ್ತಾ ಹೇಳಕ್ಕೆ ಇಷ್ಟಪಡ್ತೀನಿ.
ಮನಸ್ಸಿದ್ದರೆ ಮಾರ್ಗ, ಕನಸಿದ್ದರೆ ಗುರಿ. ಮನಸ್ಸು ಕನಸು ಸೇರಿದಾಗ ಪ್ರತಿಭೆ ಹುಟ್ಟುತ್ತದೆ. ಮನಸ್ಸು ಕನಸು ಸೇರಿದಾಗ ಕುಕನೂರವರಲ್ಲಿ ಪ್ರತಿಭೆ ಹುಟ್ಟಿತು. ಆ ಪ್ರತಿಭೆಯಿಂದ ಸಾಧನೆ ಇವತ್ತು ನೋಡಿ, ಸಾಧನೆ ಇದು ಇವತ್ತು ಲಾಂಚ್ ಮಾಡಿದ್ದಾರೆ. ಸಾಧನೆಯಿಂದ ಯಶಸ್ಸು, ಆ ಯಶಸ್ಸಿನಿಂದ ಆಗೋದೇ ಇತಿಹಾಸ ನಿರ್ಮಾಣ. ಈ ಒಂದು ಶಿಶುಗೆ ಈಗ ಜನ್ಮ ಕೊಟ್ಟಿದ್ದಾರೆ. ಇದು ದೊಡ್ಡ ಮಟ್ಟಿಗೆ ಬೆಳೆದು ಕಲ್ಪವೃಕ್ಷ ವೃಕ್ಷದಂತೆ ಎಲ್ಲರಿಗೂ ಫಸಲು ಕೊಡುವಂತಹ ಕ್ರಾಂತಿಕಾರಿ ಒಂದು ಸಂಘಟನೆ ಆಗಲಿ. ಈ ಸಭೆಯಲ್ಲಿ ಮೈಸೂರು ಪ್ರಾಂತ್ಯದಿಂದ ಭಾಗ್ಯರಾಜರವರು ಕೂಡ ಬಂದಿದ್ದಾರೆ. ಪ್ರಾರಂಭದಲ್ಲಿ ಚಿಕ್ಕದಾಗಿ ಮಾತನಾಡಿದ್ರು ಕೂಡ ಅದ್ಭುತವಾದ ವಿಚಾರಗಳನ್ನು ಅವರು. ಈಶ್ವರರ ದಾರಿಲಿ ನಾವೆಲ್ಲರೂ ಬದುಕ್ತಿದ್ದೀವಿ ಹನ್ನೆರಡನೇ ಶತಮಾನದಿಂದ. ಬಸವಣ್ಣವರು ಹೇಳ್ಕೊಟ್ಟಿದ್ದು ಕಾಯಕ ದಾಸೋಹ ಅಂತ. ಕಾಯಕ ಅಂದರೆ ಕೃಷಿ, ಉತ್ಪಾದನೆ. ದಾಸೋಹ ಅಂದರೆ ತಾವುಗಳು, ನಾವು ಬೆಳಿತೀವಿ, ತಾವು ವಿತರಣೆ ಮಾಡ್ತೀವಿ. ಈ ಫಾರ್ಮುಲಾ ಈಗಲೂ ಕೂಡ ಕೆಲಸ ಮಾಡ್ತದೆ. ತಮ್ಮಂತಹ ಮಠಾಧಿಪತಿಗಳು ರೈತ ಸಂಘಟನೆಗೆ ಬೆಂಬಲವಾಗಿ ನಿಂತು ರೈತ ಸಂಘಟನೆಗೆ ಪ್ರೋತ್ಸಾಹ ಪೋಷಣೆ ಕೊಡ್ತಾ ಬಂದರೆ ಕರ್ನಾಟಕದಾದ್ಯಂತ ದೊಡ್ಡ ಮಟ್ಟದಲ್ಲಿ ರೈತ ಚಳುವಳಿ ಆಗತ್ತೆ ಅನ್ನೋದು ನನ್ನ ನಂಬಿಕೆ.
ನಮಗೆ ಸಂತೋಷ. ಪೂಜ್ಯರು ಇಂಥ ಕಾರ್ಯಕ್ರಮ ಮಾಡೋಕೆ ಭಾಳ ಮುಂದಿರ್ತಾರೆ. ಯಾಕಂದ್ರೆ ರೈತರಿರ್ಬೋದು, ದಲಿತರಿರ್ಬೋದು, ಬಡವರಿರ್ಬೋದು, ಕಾರ್ಮಿಕರಿರ್ಬೋದು, ಇಂಥ ಸಂಘಗಳನ್ನು ಹುಟ್ಟಾಕೋದ್ರ ಜೊತೆ ಜೊತೆಗೇ ಇವತ್ತು ಈ ಸಂಘವನ್ನು ಉದ್ಘಾಟನೆ ಮಾಡಿದಂಥ ಎಲ್ಲರಿಗೂ ಕೂಡ ನಾನು ಸಮರ್ಪಣೆ ಮಾಡ್ತೇನೆ. ಬಂಧುಗಳೇ, ರೈತರ ಸಂಘವಾಗಿದೆ. ರೈತರಿಗೆ ಆಗುವ ಅನ್ಯಾಯಗಳು ಇವತ್ತು ದೇಶದಲ್ಲಿ ಇರ್ಬೋದು, ರಾಜ್ಯದಲ್ಲಿ ಇರ್ಬೋದು, ಅನೇಕ ರೈತರಿಗೆ ಆಗುವಂಥ ಅನ್ಯಾಯಗಳಿಗೆ ಅನ್ಯಾಯಗಳು ಏನಪ್ಪ ಅಂದ್ರೆ ಇವತ್ತುವರೆಗೂ ಅನೇಕ ರೀತಿ ರೈತರಿಗಾಗಿ ಎಷ್ಟು ಅನ್ಯಾಯಗಳಾಗ್ತಾ ಇದ್ದಾವೆ, ಅವುಗಳನ್ನು ನೋಡದೆ ನೋಡದ ಹಾಗೆ ಇರುವಂತ ಇವತ್ತಪ್ಪ ಅಂದ್ರೆ ರೈತರ ಸಮಸ್ಯೆಗಳೇನು, ಸರಿಯಾದ ಬೆಲೆ ಇಲ್ಲ, ರೈತರ ಬೆಳೆದಂತ ದೊರಕೋದಿಲ್ಲ, ಎಲ್ಲ ರೀತಿ ಕಷ್ಟಗಳು ರೈತರಿಗಿವೆ. ಅಂದ್ರೆ ಈ ದೇಶದ ಏನೆಂದಾರಂದ್ರೆ ದೇಶದ ರೈತ ಕುವೆಂಪು ಕ್ರಾಂತಿಗೆ ಹೇಳಿದ್ದಾರೆ, ರೈತರಿಗಾಗಿ ಈ ದೇಶ ಏನು ಮಾಡಿದೆ, ಈ ಜಗತ್ತು ಏನು ಮಾಡಿದೆ ಅನ್ನೋದನ್ನು ಕೂಡ ನಾವು ರೈತರ ಬಗ್ಗೆ ಇವತ್ತು ಹೋರಾಟ ಮಾಡಬೇಕಾಗಿದೆ. ಬಂಧುಗಳೇ, ರೈತರ ಹಿತದೃಷ್ಟಿ ಇಟ್ಕೊಂಡು ಇವತ್ತು ನೋಡ್ರಿ, ರೈತರು ಹೊಲ ಸುಮ್ ಸುಮ್ಮನೆ ಹೋಗ್ತಾ ಇದ್ದಾವೆ. ಸಿಟಿ ಹೋಗಿ, ಹಳ್ಳಿ ಹೋಗಿ, ಪಟ್ಟಣ ಹೋಗಿ, ಈ ರೀತಿ ರೈತರ ಜೀವನ ನರಕಾಗಿದೆ. ಇವತ್ತು ದುಡಿದಂತ ಪ್ರತಿಫಲವಿಲ್ಲ, ರೈತರು ದುಡಿದಂತ ಬೆಳೆಗಳಿಗೆ ಪ್ರತಿಫಲವಿಲ್ಲ. ಹಾಗಾಗಿ ಎಷ್ಟೋ ಸ ಎಲ್ಲೋ ಭೂಮಿಗಳು ಎಲ್ಲಾ ಭೂಮಿಗಳು ಬರಡಾಗಿವೆ. ಇವತ್ತು ಪರಿಸರ ನಾಶ ಆಗಿದೆ, ಇವತ್ತು ಪರಿಸರ ಇಲ್ಲದಂತಾಗಿದೆ. ಇವತ್ತು ರೈತರ ರಕ್ಷಣೆಗಾಗಿ ಇವತ್ತು ಸರ್ಕಾರ ಬರಬೇಕಾಗಿದೆ. ಆ ಸರ್ಕಾರ ಬರ್ಬೇಕಪ್ಪ ಅಂದ್ರೆ ರೈತ ಸಂಘಗಳು ಮುನ್ನೆಚ್ಚೆತ್ತುಕೊಳ್ಬೇಕು. ರೈತರು ಹೆಚ್ಚು ಕ್ರಾಂತಿಕರಾಗಿರ್ಬೇಕು. ಹಿಂದೆ ನಂಜುಂಡಸ್ವಾಮಿ ಅವರು ಅಂತವ್ರು ಇರ್ಬೋದು, ಅನೇಕರು ರೈತರಿಗಾಗಿ ಕಬ್ಬು ಬೆಳೆಗಾರ ಅಧ್ಯಕ್ಷರಿರ್ಬೋದು, ರೈತರಿಗಾಗಿ ಹೋರಾಟ ಮಾಡ್ತಿದ್ದಾರೆ. ಆದ್ರೆ ರೈತರ ರಕ್ಷಣೆಯಾಗಿಲ್ಲ. ಇವತ್ತು ರೈತರು ಜೈಲು ಪಾಲಲ್ಲಿದ್ದಾರೆ. ರೈತರು ಹೋರಾಟ ಮಾಡಿದ್ರೆ ಅವರು ಜೈಲಲ್ಲಿ ಹಾಕ್ತಾರೆ. ರೈತರಿಗೆ ಸುಳ್ಳಪಳ್ಳ ಕೇಸ್ ಹಾಕಿ, ಗಾಂಜಾ ಕೇಸ್ ಹಾಕಿ, ಅದನ್ನ ಹಾಕಿ ಇದನ್ನ ಹಾಕಿ ರೈತರನ್ನ ಜೈಲಿಗೆ ನಡೆಸುವಂತ ಕಾರ್ಯ ಇವತ್ತಿನ ರಾಜ್ಯ ಸರ್ಕಾರದೊಳಗ, ಕೇಂದ್ರ ಸರ್ಕಾರದೊಳಗ ನಡೆದಿದೆ. ಇಂಥವುಗಳು ಮರೆಯಾಗಬೇಕಾಗಿದೆ. ಈ ಕಾರ್ಯಕ್ರಮದೊಳಗ ರೈತ ಸಂಘದ ಅಧ್ಯಕ್ಷರ ಆದ ಕಾರಣದಿಂದ ರೈತರು ನೀವು ಎಚ್ಚೆತ್ತುಕೊಳ್ಬೇಕಾಗಿದೆ. ಇವತ್ತು ರೈತರು ರೈತರು ಏನಪ್ಪ ಅಂದ್ರ ಇವತ್ತು ರೈತರು ಏನಾಗ್ಬಿಟ್ಟಿದಾರಪ್ಪ ಅಂದ್ರ ನಿದ್ದೆ ಮಾಡಕತ್ತಿದ್ದಾರೆ. ಆದ್ರೆ ಹಿಂದೆ ಹೇಳ್ತಿದ್ರು, ನೇಗಿಲ ಯೋಗಿ ಎದ್ದಪ್ಪ ಅಂದ್ರ ಬಾರ್ಕಲ್ ಹಾಕಿದ್ರಪ್ಪ ಅಂದ್ರ ರೈತರು ಎದ್ದು ಹೇಳ್ತಿದ್ರು. ಇವತ್ತು ಬಾರ್ಕಲ್ ಹೋಗ್ಯಾವ, ನೇಗಿಲಿಗಳು ಹೋಗ್ಯಾವ ಟ್ಯಾಕ್ಟ್ರಿ ಬಂದ ಮೇಲೆ. ಆಗ ಟ್ಯಾಕ್ಟ್ರಿ ಮೂಲಕ ಇವತ್ತು ಹೋರಾಟ ನಡೆಯುತ್ತಿವೆ. ರೈತರ ಇವು ಏನಾಗ ಉಪಕರಣಗಳು ಕೂಡ ಮಾಯ ಆಗಿಬಿಟ್ಟಿದ್ದಾವೆ. ರೈತ ಅನೇಕ ಸ ನೋಡಿ ವ್ಯಾಪಾರೀಕರಣ ಆಗಿಬಿಟ್ಟಿದ್ದಾವೆ. ಇಂಥವುಗಳ ಬಗ್ಗೆ ನಾವು ಹೋರಾಟ ಮಾಡಿದ್ರ ಬೆಂಬಲ.
ಮಹಡಿಯಲ್ಲಿದ್ದರೇನು, ಗುಡಿಸಲಲ್ಲಿದ್ದರೇನು, ಹಸಿವಿಗೆ ಅನ್ನ ಭವ ಅಂತ ಹೇಳ್ತಾ ಕಾರ್ಯಕ್ರಮ.